ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದಂತವರು ಪ್ರತಿಯೊಬ್ಬರು ಕೂಡ ಲಕ್ಷ ಕೊಟ್ಟು ಕೇಳ್ರಪ್ಪ. ಯಾಕಂದ್ರೆ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೆ ಈ ಕೆಲಸ ಕಡ್ಡಾಯ. ಈ ಒಂದು ಕೆಲಸ ಮಾಡ್ಲಿಲ್ಲಪ್ಪ ಅಂದ್ರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಹತ್ತು ಸಾವಿರವರೆಗೂ ಕೂಡ ದಂಡ ವಿಧಿಸಲಾಗುವುದು. ಜೊತೆಗೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಮಾಡಲಾಗುವುದು. ಸೊ ಹಾಗಾಗಿ ಏನು ಈ ಒಂದು ವಿಷಯ, ಏನು ನಾವು ಕೆಲಸ ಮಾಡ್ಬೇಕಾಗತ್ತೆ, ನಮ್ಮ ರೇಷನ್ ಕಾರ್ಡ್ ಉಳಿದ್ರೆ ಮಾತ್ರ ಅಕ್ಕಿ ಸಿಗೋದು, ಅಕ್ಕಿ ಹಣ ಸಿಗೋದು. ಅದೇ ರೀತಿಯಾಗಿ ರೇಷನ್ ಕಾರ್ಡ್ ಸಂಬಂಧಪಟ್ಟಂತಹ ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂತಹ ಆಯುಷ್ಮಾನ್ ಕಾರ್ಡ್ ಆಗಿರ್ಲಿ, ಅಂದ್ರೆ ಅದರಲ್ಲಿ ಐದು ಲಕ್ಷದವರೆಗೂ ಕೂಡ ಬಿ ಪಿ ಎಲ್ ದವರು ಫ್ರೀ ಆಗಿ ಚಿಕಿತ್ಸೆ ಪಡ್ಕೊಳ್ಬಹುದು. ಇಂತಹ ಎಲ್ಲ ಯೋಜನೆಗಳನ್ನ ಕಳ್ಕೊಂಡ್ ಬಿಡ್ತೀರಿ. ಸೊ ಹಾಗಾಗಿ ಒಂದ್ ಕೆಲಸ ಮಾಡ್ಲಿಲ್ಲಪ್ಪ ಅಂದ್ರೆ ಮುಖ್ಯವಾದಂತದ್ದು ಎಲ್ಲವನ್ನ ಕಳ್ಕೊಂಡ್ ಬಿಡ್ತೀರಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ರಾಜ್ಯ ಹಾಗೂ ಕೇಂದ್ರ ಸರ್ಕಾರನೂ ಕೂಡ ತಿಳಿಸಿದೆ. ಹಾಗಾದ್ರೆ ಬನ್ನಿ, ಈ ಒಂದು ವಿಷಯ ಏನು ಎಲ್ಲ ಕೂಡ ನಾವು ಒಂದೊಂದಾಗಿ ತಿಳಿತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿಯಂತಹ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ನಾವು ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಬಹಳಷ್ಟು ಜನ ಈ ಒಂದು ರೇಷನ್ ಕಾರ್ಡ್ ಗಳನ್ನ ಹೊಂದಿದ್ದೀರಿ. ಆಲ್ಮೋಸ್ಟ್ ಸುಮಾರು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳು ಅಂತ ಹೇಳ್ಬೋದು. ಅಲ್ಲಿರ್ತಕ್ಕಂತಹ ಸಾಕಷ್ಟು ಕುಟುಂಬಗಳು, ಅದರಲ್ಲಿ ಮತ್ತೆ ಸಾಕಷ್ಟು ಸದಸ್ಯರು ಬರ್ತಾರೆ. ಬರೀ ನಾನು ರೇಷನ್ ಕಾರ್ಡ್ ಗಳನ್ನ ಹೇಳ್ತಾ ಇದ್ದೀನಿ. ಅದರಲ್ಲಿ ಬಿ ಪಿ ಎಲ್ ಮತ್ತೆ ಎ ಪಿ ಎಲ್ ರೇಷನ್ ಕಾರ್ಡ್ಗಳು, ಇನ್ನು ಬಹಳಷ್ಟು ಅಂತ್ಯೋದಯ ರೇಷನ್ ಕಾರ್ಡ್ಗಳನ್ನು ಕೂಡ ಹೊಂದಿರ್ತೀರಿ. ಆ ಇಲ್ಲಿ ಮುಖ್ಯವಾಗಿ ಬರ್ತಕ್ಕಂಥದ್ ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ಬಹಳಷ್ಟು ಮನೆಯಲ್ಲಿರ್ತಕ್ಕಂತಹ ಸದಸ್ಯರ, ಕುಟುಂಬದಲ್ಲಿರ್ತಕ್ಕಂತಹ ಸದಸ್ಯರ ಇ ಕೆ ವೈ ಸಿ ಆಗಿಲ್ಲ. ಇಲ್ಲಿ ಮುಖ್ಯಸ್ಥೆಯ ರೇಷನ್ ಕಾರ್ಡ್ಗಳಿಗೆ ಇ ಕೆ ವೈ ಸಿ ಮುಖ್ಯಸ್ಥೆಯದೇ ಆಗಿಲ್ಲಪ್ಪ ಅಂದ್ರೆ ಆಲ್ರೆಡಿ ಅದು ಇ ಕೆ ವೈ ಸಿ ಆಗಿಲ್ಲಪ್ಪ ಅಂದ್ರೆ ರದ್ದಾಗ್ಬಿಡತ್ತೆ. ಒಂದು ವೇಳೆ ಇ ಕೆ ವೈ ಸಿ ಮುಖ್ಯಸ್ಥೆಯದಾಗಿದ್ದು ಮನೆಯಲ್ಲಿರ್ತಕ್ಕಂತಹ ಸದಸ್ಯನದು, ಯಾವುದೇ ಒಬ್ಬ ಸದಸ್ಯಂದು ಕೂಡ ಇ ಕೆ ವೈ ಸಿ ಆಗಿಲ್ಲಪ್ಪ ಅಂದ್ರೆ ಅವನ ಹೆಸರಲ್ಲಿ ಬರ್ತಕ್ಕಂತಹ ರೇಷನ್ ಸಿಗೋದಿಲ್ಲ, ಅವನಿಗೆ ಸಂಬಂಧಪಟ್ಟಂತಹ ಯೋಜನೆಗಳು ಸಿಗೋದಿಲ್ಲ, ಅವನಿಗೆ ಸಂಬಂಧಪಟ್ಟಂತಹ ರೇಷನ್ ಕಾರ್ಡು, ಆ ನೀವು ಏನೇ ಅವಂಗ್ ಯೂಸ್ ಆಗ್ತಕ್ಕಂತ ರೇಷನ್ ಕಾರ್ಡ್ ಕೊಡಪ್ಪ ನಿಂದ ಅಂದ್ರೆ ಈ ಒಂದು ರೇಷನ್ ಕಾರ್ಡ್ ಹೋಗಿ ಕೊಟ್ರಂದ್ರೆ ಆ ಇ ಕೆ ವೈ ಸಿನೇ ಆಗೋದಿಲ್ಲ, ಇದು ನಡೆಯೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಇದಕ್ಕೆ ಮುಖ್ಯ ಕಾರಣ ಕೂಡ ಇದೆ. ಇ ಕೆ ವೈ ಸಿ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಕಡ್ಡಾಯವಾಗಿ ಸರ್ಕಾರ ಯಾಕೆ ಹೇಳ್ತಾ ಇದೆ, ಇದಕ್ಕೂ ಕೂಡ ಮುಖ್ಯವಾದಂತಹ ಕಾರಣ ಇದೆ. ಈಗಾಗಲೇ ರಾಜ್ಯದಿಂದ ಐದು ಕೆಜಿ ಅಕ್ಕಿ ಸಿಗ್ತಾ ಇದೆ, ಕೇಂದ್ರದಿಂದ ಐದು ಕೆಜಿ ಅಕ್ಕಿ ಸಿಗ್ತಾ ಇದೆ. ಇಲ್ಲಿ ಬಹಳಷ್ಟು ಮನೆಯಲ್ಲಿರ್ತಕ್ಕಂತಹ ಸದಸ್ಯರು ತೀರಿ ಹೋಗಿದ್ರು ಸಹಿತ, ಮರಣ ಹೊಂದಿದ್ರು ಸಹಿತ ಅವರ ಹೆಸರಲ್ಲೇ ಇನ್ನೂ ಕೂಡ ಅಕ್ಕಿಯನ್ನ ಪಡಿತಾ ಇದ್ದಾರೆ. ತಲಾ ಒಬ್ಬರಿಗೆ ಹತ್ತು ಕೆಜಿ ಅಕ್ಕಿ ಸಿಗ್ತಾ ಇದೆ, ಅವ್ರ ಹೆಸರಲ್ಲೇ ಇನ್ನೂ ಕೂಡ ಹತ್ತು ಕೆಜಿ ಅಕ್ಕಿನೇ ಸಿಗ್ತಾ ಇದೆ, ಕೊಡ್ತಾ ಇದ್ದಾರೆ. ಅವ್ರ ಹೆಸರಲ್ಲೇ ಇನ್ನೂ ಕೂಡ ಪಿಂಚಣಿ ಬರ್ತಾ ಇದ್ರೆ ಪಿಂಚಣಿ ಕೂಡ ಪಡಿತಾ ಇದ್ದಾರೆ. ಹಿರಿಯರಿರ್ತಾರೆ ಒಬ್ಬೊಬ್ರು, ಅವರು ಕೂಡ ತೀರಿ ಹೋಗಿರ್ತಾರೆ, ಅವ್ರ ಹೆಸರಲ್ಲೇ ಇನ್ನೂ ಕೂಡ ಪಿಂಚಣಿ ಬರ್ತಾ ಇರುತ್ತೆ. ಹೀಗಾಗಿ ಬಹಳಷ್ಟು ಜನ ಈ ರೀತಿ ಮಾಡ್ತಾ ಇರುವಂತಹ ಕಾರಣಕ್ಕಾಗಿ, ಬಹಳಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿರುವಂತಹ ಕಾರಣಕ್ಕಾಗಿ ಸರ್ಕಾರ ಒಂದು ಮಾಹಿತಿ ನೋಟಿಸ್ ಅನ್ನ ಹೊರಡಿಸಿದೆ. ಅದೇನಪ್ಪಾ ಈಗ ನಿಮಗೆ ಕ್ಲಾರಿಟಿ ಕೊಡ್ತೀನಿ ಕೇಳಿ.
ಈಗ ಒಬ್ಬ ಮನೆಯಲ್ಲಿ ಒಂದು ಕುಟುಂಬದಲ್ಲಿ ಸದಸ್ಯ ತೀರಿ ಹೋಗಿರ್ತಾನೆ, ವಯಸ್ಸಾದವರು ತೀರಿ ಹೋಗಿರ್ತಾರ ಅಂತ ಅನ್ಕೊಳ್ಳಿ, ಅವ್ರ ಹೆಸರಲ್ಲೇ ಪಿಂಚಣಿ ಸಿಗ್ತಾ ಇರ್ತದೆ. ಮೊದಲು ಅವ್ರ ಹೆಸರಲ್ಲೇ ತೀರಿ ಹೋಗಿದ್ರು ಸಹಿತ ಪಿಂಚಣಿ ಪಡ್ಕೊಳ್ತಾ ಬರ್ತಾ ಇದ್ದಾರೆ, ಅವ್ರ ಹೆಸರಲ್ಲೇ ರೇಷನ್ ತೆಗೆದುಕೊಳ್ತಾ ಬರ್ತಾ ಇದ್ದಾರೆ, ಅವರಿಗೆ ಸಂಬಂಧಪಟ್ಟಂತಹ ಯೋಜನೆಗಳನ್ನ ಮನೆಯಲ್ಲಿರ್ತಕ್ಕಂಥವ್ರು ಪಡ್ಕೊಳ್ತಾ ಬರ್ತಾ ಇದ್ದಾರೆ. ಇದು ಆ ಸರ್ಕಾರಕ್ಕೆ ವಿರುದ್ಧ, ಕಾನೂನಿಗೆ ವಿರುದ್ಧ ಅಂತ ಹೇಳ್ಬಿಟ್ಟು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಮಾಹಿತಿಯನ್ನ ಹೊರಡಿಸಿದೆ. ಯಾರು ಈ ರೀತಿ ಮಾಡ್ತಾ ಇದ್ರಿ, ಸೊ ನಿಮ್ಮ ಮೇಲೆ ದಂಡ ಹೇರಲಾಗುವುದು, ಕಾನೂನು ಕ್ರಮಗಳನ್ನ ಕೈಗೊಳ್ಳಲಾಗುವುದು. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಏನಾದ್ರೂ ಈ ರೀತಿ ಮರಣ ಹೊಂದಿದ್ರೆ ಅವ್ರ ಹೆಸರನ್ನ ತೆಗೆದು ಹಾಕಿ ಅವರಿಗೆ ಸಂಬಂಧಪಟ್ಟಂತಹ ಮರಣ ಹೊಂದ ಮೇಲೆ ಏನೇನು ನಿಮ್ಗೆ ಇನ್ಸೂರೆನ್ಸ್ ಮಾಡಿಸೋದಿದ್ರೆ ಅದರಲ್ಲಿ ಹಣ ಬರ್ತದೆ, ಅದನ್ನ ತೆಗೆದುಕೊಳ್ಳಿ. ಆದ್ರೆ ಆ ಬದುಕಿದಿನ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಸರ್ಕಾರದಿಂದ ಹಣವನ್ನ ಪಡ್ಕೊಳ್ಳೋದಾಗಿರ್ಲಿ, ಯೋಜನೆಗಳಲ್ಲಿ ಲಾಭವನ್ನ ಪಡ್ಕೊಳ್ಳೋದಾಗಿರ್ಲಿ, ಈ ರೀತಿ ಏನಾದ್ರೂ ಮಾಡ್ತಾ ಹೋದ್ರೆ ಇದು ಸರ್ಕಾರದ ವಿರುದ್ಧ, ನಿಮ್ಮ ಮೇಲೆ ಕ್ರಮವನ್ನ ಕೈಗೊಳ್ಳಲಾಗುವುದು ಅಂತ ಹೇಳ್ಬಿಟ್ಟು ಸರ್ಕಾರ ನೋಟಿಸ್ ಅನ್ನ ಹೊರಡಿಸಿದೆ. ಹಾಗಾಗಿ ಈ ಕೆ ವೈ ಸಿ ಮಾಡಿಸ್ಕೊಳ್ಬೇಕಂತ ಹೇಳ್ತಾ ಇದೆ. ಈ ಕೆ ವೈ ಸಿ ಮಾಡಿಸ್ಕೊಂಡ್ರೆ ಆಟೋಮೆಟಿಕ್ ಆಗಿ ಗೊತ್ತಾಗತ್ತೆ ಯಾರ್ದು ಈ ಕೆ ವೈ ಸಿ ಆಗಿರೋದಿಲ್ಲ ಅವರಿಗೆ ರೇಷನ್ ಸಿಗೋದಿಲ್ಲ. ಬದುಕಿಲ್ಲಪ್ಪ ಅಂದ್ರೆ ಈ ಕೆ ವೈ ಸಿ ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ತಮ್ಮ ಕೂಡ ಕೊಡ್ಬೇಕಾಗತ್ತೆ. ಹೀಗಾಗಿ ಬದುಕಿಲ್ಲ ಅಂತ ಹೇಳ್ಬಿಟ್ರೆ ಇನ್ನು ಈ ಕೆ ವೈ ಸಿ ಎಲ್ಲಿಂದ ಮಾಡ್ಲಿಕ್ಕೆ ಸಾಧ್ಯ? ಅದಕ್ಕೋಸ್ಕರ ಈ ಕೆ ವೈ ಸಿ ಮಾಡಿಸ್ಲಿಕ್ಕೆ ಸರ್ಕಾರ ಮುಂದಾಗಿದೆ. ಯಾರು ಬದುಕಿದಿರಿ ಅವರು ಈ ಕೆ ವೈ ಸಿ ಮಾಡಿಸ್ಕೊಳ್ತೀರಿ, ಅವರಿಗೆ ಅಕ್ಕಿ ಸಿಗತ್ತೆ, ಅಕ್ಕಿ ಹಣ ಸಿಗತ್ತೆ, ಬೇಕಾದ ಯೋಜನೆಗಳು ಕೂಡ ಸಿಗತ್ತೆ. ಬದುಕಿಲ್ಲಪ್ಪ ಅಂದ್ರೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಸರ್ಕಾರ ತಲೆಯನ್ನ ಓಡಿಸಿ ಒಂದು ಈ ಕೆ ವೈ ಸಿ ಮಾಡಿಸ್ಕೊಳ್ಬೇಕು, ಎಲ್ಲರೂ ಕೂಡ ಕಡ್ಡಾಯ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದೆ. ಸೊ ಹಾಗಾಗಿ ಇದನ್ನ ಮಾರ್ಚ್ ಮೂವತ್ತೊಂದಕ್ಕೆ ಎಂಡ್ ಮಾಡಿದ್ರು, ಮತ್ತೆ ಏಪ್ರಿಲ್ ಎಂಡ್ ವರೆಗೂ ಕೂಡ ಮುಂದೂಡಲಾಗಿದೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಯಾರು ಮಾಡಿಸ್ಕೊಂಡಿಲ್ಲ ಆದಷ್ಟು ಬೇಗ ಮಾಡಿಸ್ಕೊಳ್ಳಿ. ಆ ನಿಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ಆದ್ರೂ ಮಾಡಿಸ್ಕೊಳ್ಳಿ, ಅಥವಾ ಗ್ರಾಮವನ್ನು ಕರ್ನಾಟಕವನ್ನಾದ್ರೂ ಅಲ್ಲಿ ಆದ್ರೂ ಹೋಗಿ ಮಾಡಿಸ್ಕೊಳ್ಳಿ, ಪ್ರತಿಯೊಬ್ರು ಕೂಡ ಮಾಡಿಸ್ಕೊಳ್ಳಿ. ಸೊ ನೋಡಿ, ಈ ಒಂದು ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ ಇದಾಗಿತ್ತು, ತಿಳಿಸಿದೀನಿ. ಇನ್ನು ಏನೇ ಕ್ವಶನ್ಸ್ ಬೇರೆ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಕೇಳೋದು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡ್ತೇನೆ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.